ಇದ್ದೇನೆ.
ಹಾ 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 ಹಾ
ಕಾನೂನನ್ನ ಯಾರಪ್ಪನ ಮನೆ ಆಸ್ತಿ ಅಲ್ಲ. 7 ಕೋಟಿ ಪ್ರತಿಯೊಂದು ಸಣ್ಣ ರಸ್ತೆಯೂ ಕೂಡ 7 ಕೋಟಿ ಕನ್ನಡಿಗರಿಗೆ ಸೇರಿದ್ದು.
ಹಾ ಹ್ಮ್
ಇದು ಯಾರಪ್ಪನ ಮನೆ ಆಸ್ತಿ ಅಲ್ಲ, ಪ್ರತಿಯೊಬ್ಬರಿಗೂ ಈಕ್ವಲ್ ರೈಟ್ಸ್ ಇರ್ತದೆ. ಆ ರೀತಿಯಾದಂಥ ಯಾವುದೇ ಒಂದು ಅಕ್ಷಮ್ಯ ಅಪರಾಧವನ್ನು ಮಾಡಿದ್ರೆ ಏನು ಶಿಕ್ಷೆಯನ್ನ ಖಂಡಿತ ಕೊಟ್ಟೇ ಕೊಡ್ತೇವೆ.
ಯಾಕೆ ಮಾಡಿಲ್ಲ ಕೇಳಿ ಮೇಡಮ್.
All so if it is the case Raghu Dodderi ಅವರೇ, ಮೊನ್ನೆ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಯಾಕೆ ನೀವು ಇದು ಡಿಜೆ ಆಫ್ ಮಾಡಿ ಅಥವಾ ನೀವು ಸೌಂಡ್ ಸ್ಪೀಕರ್ನ ಆಫ್ ಮಾಡಿ ಇಲ್ಲೆಲ್ಲ ಹಾಕಂಗಿಲ್ಲ ಅಂತ ಪೊಲೀಸರು ಯಾಕೆ ಬಂದ್ ಮಾಡಿಸಿದ್ರು ಮಸೀದಿ ಮುಂದೆ?
ಒಂದ್ ನಿಮಿಷ. ಸೊ ತಾವೀಗ ಓಕೆ, ಒಂದಲ್ಲ, ನಾವು ಒಂದು ಕಾನೂನನ್ನ ಹೊರಡಿಸಿದ್ವಿ. ಜಸ್ಟ್ ಗಣಪತಿ ಹಬ್ಬ ಆದ ನಂತರ ಕಾನೂನು ಇಂಟೆಲಿಜೆನ್ಸ್ ರಿಪೋರ್ಟ್ನ ಆಧಾರದ ಮೇಲೆ ಬೆಂಗಳೂರು ಒಂದೇ ಅಲ್ಲ, ರಾಜ್ಯಾದ್ಯಂತ ಇನ್ನು ಡಿಜೆಗಳನ್ನ ಹಾಕಬಾರ್ದು ಅಂತೇಳಿ ಒಂದು ಆರ್ಡರ್ ಅನ್ನ ನಾವು ಇಶ್ಯೂ ಮಾಡಿದ್ದೀವಿ.
ಏನಂತ? ಒಂದ್ ನಿಮಿಷ, ನೀವು ಆಯ್ತು ಕರೆಕ್ಟ್ ಅಲ್ವಾ?
ಎಸ್
ಡಿಜೆ ಹಾಕಬಾರ್ದು ಅಂದ್ರೆ ನೀವು ಶುರು ಮಾಡಿದಾಗ್ಲೇ ಆಫ್ ಮಾಡಿಸ್ಬೇಕು. ಒಂದ್ ನಿಮಿಷ, ಶುರು ಮಾಡಿದಾಗ್ಲೇ ಡಿಜೆಗೆಲ್ಲ ಸೌಂಡ್ಗೆಲ್ಲ ಪರ್ಮಿಷನ್ ಇಲ್ಲ, ಆಫ್ ಮಾಡ್ತೀರಾ ಇಲ್ವಾ ಅಂತ.
ಎಸ್,
ಆಯ್ತಾ, ನಮ್ಮೂರಲ್ಲೆಲ್ಲ ಆಫ್ ಮಾಡಿಸಿದ್ದಾರೆ, ಆಫ್ ಮಾಡಿಸ್ಬೇಕಾಗಿತ್ತು.
ಹೌದು, ಎಸ್,
ನೀವು ಬಿಟ್ಟು ಮಸೀದಿ ಹತ್ರ ಬಂದಾಗ ಮಾತ್ರ ಮಸೀದಿಗೆ
ಮಸೀದಿ ಎದುರುಗಡೆ
ಹೌದು, ಅದೇ ನಾನು ಹೇಳಕ್ ಹೋಗಿದ್ದು ನಿಮ್ಗೆ.
ತೊಂದರೆ ಆಗುತ್ತೆ. ಹೇಳಿ ಹೇಳಿ ಹೇಳಿ,
ಏನು ಹೇಳದ್ನಲ್ಲ, ಮಾಜಿ ಸಚಿವರಾದಂತ JDS ಮಾಜಿ ಶಾಸಕರಾದಂತ ಇನ್ನು ತಮ್ಮ DC Thammanna ಅವರ ಗೂಂಡಾಗಳು ಮಾಡಿರ್ತಕ್ಕಂಥ ಗಲಾಟೆ ಅಂತ ಆಲ್ರೆಡಿ
ಒಂದ್ ನಿಮಿಷ ಒಂದ್ ನಿಮಿಷ,
ದಯವಿಟ್ಟು
ರಿಪೋರ್ಟ್ ಅಲ್ಲಿ ಬಂದಿದೆ.
ಪ್ರವೋಕ್ ಆಗ್ಬೇಡಿ,
ನೋ
ಇದು ಇಂಟೆಲಿಜೆನ್ಸ್ ಇಂದ ಬಂದಿದೆ.
ಪ್ರವೋಕ್ ಆಗ್ಬೇಡಿ ಕಾಂತಿ ಶೆಟ್ಟಿ ಅವರೇ. ಮೇಡಮ್ ಒಂದ್ ನಿಮಿಷ ಇರಿ, ನೋ ನೋ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಒಂದ್ ನಿಮಿಷ.
ಆ ಇಂಟೆಲಿಜೆನ್ಸ್ ಮಾಹಿತಿಯಿಂದ ಹೇಳ್ತಾ ಇದ್ದೇನೆ, ಇದು JDS ನ ಗೂಂಡಾಗಳು ಮಾಡಿರ್ತಕ್ಕಂಥ ಕೆಲಸ ಇದು.
ನಿಮಗೆ ತಡಿ, ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ. ಏ Kanti Shetty madam please stop.
ಉಸ್ತುವಾರಿ ಸಚಿವರು ಏನ್ ಮಾಡ್ತಿದ್ದಾರೆ?
ಏನೋ ಮಾತಾಡಿದ್ರೆ ಏನೋ ಹೇಳ್ಬೇಡಿ, ನಿಮಗೆ ಪ್ರಶ್ನೆ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇದೆ ಅಂತ ನಾನು ಅನ್ಕೊಂಡಿದ್ದೀನಿ.
ಏನು ಹೇಳ್ತಾ ಇಲ್ಲ, ನಿಜನೇ ಹೇಳ್ತಾ ಇದ್ದೇನೆ. ಪ್ರಶ್ನೆ ಅರ್ಥ, ಹೌದು,
ನಾನು ಕೇಳಿದ್ದಿಷ್ಟೇ, ಯಾವ ಗೂಂಡ ಅದು ಸಪ್ರೇಟ್, ಗೂಂಡಾಗಳು ಮಾಡಿಸಿದ್ರೋ ಮಾಡಿಸಿದ್ರು ಪೊಲೀಸರು. ಒಂದ್ ನಿಮಿಷ, ಜಿಲ್ಲಾಡಳಿತ, ಒಂದ್ ನಿಮಿಷ, ನಿಮ್ ಪ್ರಶ್ನೆಗೆ ಉತ್ತರ ಕೊಡ್ದೇನೆ ನೀವು ಮತ್ತೆ.
ನಿಮ್ ಪ್ರಶ್ನೆ ಅರ್ಥ ಆಯ್ತು, ನಾನು ಹೇಳ್ತೀನಿ ಬಿಡಿ, ಅರ್ಥ ಆಯ್ತು ಬಿಡಿ, ಅರ್ಥ ಆಯ್ತು ಬಿಡಿ.
ಅಲ್ಲ ರೀ,
ಒಂದ್ ನಿಮಿಷ, ಪೊಲೀಸಿನವರು ಕೂಡ
ನೀವು ಕಲ್ಲು ಯಾರು ಹೊಡೆದ್ರು ಅದು ಬೇರೆ ವಿಚಾರ. ನಾನ್ ಕೇಳ್ತಾ ಇರೋದು ಮಸೀದಿ ಮುಂದೆ ನೀವು ಸಾಂಗ್ ಹಾಕ್ಬೇಡಿ ಅಂತ ಸ್ಟಾಪ್ ಮಾಡಿಸಿದ್ದು ಯಾಕೆ ಹೇಳಿ.
ಒಂದ್ ನಿಮಿಷ, ಮಸೀದಿ, ಒಂದ್ ನಿಮಿಷ, ಮಸೀದಿ ಮುಂದೆ ನಾವು ಸ್ಟಾಪ್ ಮಾಡಿಲ್ಲ.
ಒಂದ್ ನಿಮಿಷ ಇಲ್ಲ, 2 ನಿಮಿಷ ಇಲ್ಲ, ಉತ್ತರ ಕೊಡಿ. ಅಯ್ಯ ಒಂದ್ ನಿಮಿಷ ತಡ್ರಿ ಸರ್.
ಡಿಜೆಯನ್ನ ನಾವು ಮೊದಲೇ ಸ್ಟಾಪ್ ಮಾಡಿ, ಮೊದಲೇ ನಾವು ಆರ್ಡರ್ ಅನ್ನ ಹೇಳಿದ್ದೇವೆ.
ನೀವು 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 ಹೋಗಿದ್ದೀರಲ್ಲ ಮದ್ದೂರಲ್ಲಿ, ನಿಮ್ಗೆ ಗೊತ್ತಾ?
ಯಾರು ಹೋಗಿದ್ದೀನಿ, ಮದ್ದೂರಿಗೆ ಹೋಗಿದ್ದೀನಿ, ನೀವು ಹೋಗಿದ್ರಿ ಗೊತ್ತು ನನಗೆ.
ಏನ್ ಗೊತ್ತು ನಿಮ್ಗೆ? ಏನ್ರಿ ಗೊತ್ತು ನಿಮಗೆ? ಇಡೀ ಪ್ರಪಂಚಕ್ಕೆ ಗೊತ್ತು ಮದ್ದೂರಿಗೆ ಬಂದಾಗ ಡಿಜೆ ಆಫ್ ಮಾಡಿಸಿದ್ರು, ಅಲ್ಲಿ ಮಸೀದಿ ಮುಂದೆ ಹೋಗಂಗಿಲ್ಲ ಅಂತ, ಮಸೀದಿ
ಮದ್ದೂರಿಗಲ್ಲ, ಮಸೀದಿಗಲ್ಲ, ಓವರ್ ಆಲ್ ಆಗಿ ನಾವು
ಡಿಜೆ ಆನ್ ಆದಾಗ ಕಲ್ಲು ಬಿದ್ದದ್ದು.
ಮುಂದೆ ಅಂತ.
ಮೊದಲೇ, ಒಂದು ನಿಮಿಷ, ನಾವು ಮೊದಲನೇ ಆಫ್ ಮಾಡಿ, ಒಂದ್ ನಿಮಿಷ, ಒಂದ್ ನಿಮಿಷ, ನನ್ನ ಮಾತಾಡಕ್ಕಲ್ಲ ಬಂದಿರೋದು ನೋಡಿ, ಕಾನೂನು, ಒಂದ್ ನಿಮಿಷ, ಇನ್ ಕೇಸ್ ಪೊಲೀಸ್ನವ್ರು ತಪ್ಪು,
ನೀವು ಏನೇನೋ ಮಾತಾಡ್ಬೇಡಿ, ನೀವು ಹೋಮ್ವರ್ಕ್ ಮಾಡ್ಕೊ ಬಂದಿಲ್ಲ, ನೀವು ಬೇಕಾಗಿರೋದನ್ನ ಮಾತಾಡಕ್ ನಾನು ಬಿಡೋದಿಲ್ಲ. ಮತ್ತಿನ್ನೇನು ರಘು ದೊಡ್ಡೇರಿ ಅವರೇ, ಇಡೀ ಪ್ರಪಂಚಕ್ಕೆ ಗೊತ್ತು ಮಸೀದಿ ಮುಂದೆ ಸ್ಟಾಪ್ ಮಾಡಿಸಿದ್ರು, ಮಸೀದಿ ಮುಂದೆ ಸ್ಟಾಪ್ ಮಾಡಿಸಿದ್ರು, ಸ್ಟಾಪ್ ಮಾಡಿಸಿದ್ರು, ಹೌದು ಮಾಡಿಸಿದ್ರು, ಅದೇ ಮಾಡಿಸಿಲ್ಲ ಪೊಲೀಸರು.
ಮಸೀದಿ ಮುಂದೆ ಅಲ್ಲ, ಒಂದು ನಿಮಿಷ, ನಮ್ಮ ರಾಜ್ಯ ಸರ್ಕಾರದ ಆರ್ಡರ್ ಇದ್ದಿದ್ದು ಡಿಜೆನ ಆಫ್ ಮಾಡ್ಬೇಕು ಅಂತ ಹೇಳಿ. ಅದನ್ನ ಪೊಲೀಸ್, ಎಸ್, ಅದನ್ನ ಪೊಲೀಸ್ ನಾವು ತನಿಖೆ ಮಾಡ್ತಾ ಇದ್ದೀವಿ.
ತನಿಖೆ ಅಲ್ಲ ಸರ್,
ಪೊಲೀಸ್ನವ್ರು ತಪ್ಪು ಮಾಡಿದ್ರು ಅವ್ರಿಗೂ ತಕ್ಕ
ಫಸ್ಟ್
is there.
ಶಿಕ್ಷೆ
ಸಸ್ಪೆಂಡ್ ಮಾಡಿ ಬಿಸಾಕ
ಆಯ್ತು ಒಂದ್ ನಿಮಿಷ,
ಆಗತ್ತೆ, ಆಗತ್ತೆ,
ಕೇಳಿ, ತನಿಖೆ ಕೇಳ್ತಾರೆ.
ಸಸ್ಪೆಂಡ್ ಮಾಡಿ ಅಲ್ಲ, ಒಂದ್ ನಿಮಿಷ ಸರ್.
100% ಮಾಡ್ತೀವಿ. ಏನು ಹೇಳಿ?
ರಘು ದೊಡ್ಡೇರಿ ಅವರೇ, ಅಲ್ಲಷ್ಟೇ ಅಲ್ಲ, ರಾಜ್ಯದ ಹಲವಾರು ಭಾಗಗಳಲ್ಲಿ ಮಸೀದಿ ಮುಂದೆ ಸಾಂಗ್ ಅನ್ನ ಆಫ್ ಮಾಡಿಸಿದ್ದಾರೆ. Is there any rules? ಮಸೀದಿ, ಒಂದ್ ನಿಮಿಷ, ನಾನು I am just asking, ಮಸೀದಿ ಮುಂದೆ.
ನೋ, ಇಲ್ಲ, ಮಾಡ್ಲೇಬಾರ್ದು. ಮಸೀದಿ ಮುಂದೆ ಅಲ್ಲ, ದೇವಸ್ಥಾನದ ಮುಂದೆ ಅಲ್ಲ, ಯಾವ್ದು ಇದೇನು ಸಾರ್ವಜನಿಕ ರಸ್ತೆಯಲ್ಲಿ ಒಮ್ಮೆ ಪರ್ಮಿಷನ್ ಕೊಟ್ಟಾಗ ಕೇಳಿಸ್ಕೊಳ್ಳಿ, ಆ ತಪ್ಪೇನಾಗಿದೆ ಒಂದ್ ನಿಮಿಷ.
ಹಾ ಹಾ ಮತ್ತೆ ಯಾಕೆ ಇವೆಲ್ಲ, ಯಾಕೆ ಇವೆಲ್ಲ, ಯಾಕೆ ಇವೆಲ್ಲ, ಯಾಕಿವೆ?
ಆ ರೀತಿ
ಇದು ಇವತ್ತಿನ ಪ್ರಶ್ನೆ ಅಲ್ಲ, ಮೊನ್ನೆ ಮಾಡಿದ್ದಲ್ಲ, ಮದ್ದೂರಿಂದು ಇವತ್ತಿಂದಲ್ಲ, ಅದು ಬಹಳ ದಿನಗಳಿಂದ ನಡ್ಕೊಂಡ್ ಬರ್ತಾ ಇದೆ.
ಅಲ್ಲ, ಹಿಂದೆ DC ತಮ್ಮಣ್ಣವ್ರು ಇದ್ದಾಗೂ ಅದೇ ಮಾಡಿದ್ದಾರೆ, DC ತಮ್ಮಣ್ಣವರು ಹಾಗೆ ಮಾಡಿದ್ದಾರೆ.
ಅವ್ರಿಗೆ ಸರಿ ಅಲ್ಲ, ಅದಕ್ಕೆ ಅವ್ರನ್ನ ಜನ ಪ್ರತಿಪಕ್ಷದಲ್ಲಿ ಕೂರ್ಸಿರೋದು ರಘು ಅವರೇ, ಅದಕ್ಕೆ ನಿಮ್ಮನ್ನ ತಂದಿರೋದು.
ಅದು ಒಂದು ಹೌದು, ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲೂ ಅದೇ ಮಾಡಿದ್ದಾರೆ.
ಒಂದ್ ನಿಮಿಷ, ಹೌದು ಇತ್ತು, ಹೌದು, ಒಂದ್ ನಿಮಿಷ ಕಾಂತಿ ಶೆಟ್ಟಿ ಮೇಡಮ್, ಇತ್ತು, ಅವ್ರನ್ನ ಮನೇಲಿ ಕೂರ್ಸಿದ್ದಾರೆ.
ದಯವಿಟ್ಟು.
ನೀವು ಭಾರಿ ಒಳ್ಳೆಯವರು, ನೀವು ಸತ್ಪುರುಷರು ಅಂತ ನಿಮ್ಮನ್ನ ಓಟ್ ಹಾಕಿ ಕರ್ಕೊಂಡು ಬಂದಿದ್ದಾರೆ. ನೀವು ಅದನ್ನೇ ಮಾಡಿದ್ರೆ ನಿಮ್ಗೆ ಯಾಕ್ರಿ ಬೇಕು?
ಒಂದ್ ನಿಮಿಷ,
ಎಲ್ರಿ ನಿಮ್ಮ MLA?
ಯಾರು?
ಎಲ್ರಿ ಹೆಣ್ಮಕ್ಳು ಅಷ್ಟು ಗೋಳಾಡ್ತಾ ಇದ್ದಾರೆ, ಎಲ್ಲೋಗಿದಾರ್ರಿ ಅವರು?
ವಿದೇಶದಲ್ಲಿದ್ದಾರೆ.
ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಎಲ್ಲಿದಾರ್ರಿ ಅವರು?
ಅವರು ಒಂದ್ ನಿಮಿಷ, ಅವರ ಒಂದ್ ನಿಮಿಷ, ಶಾಸಕ,
ಎಲ್ಲೋಗಿದಾರ ಅವರು? ಎಲ್ಲೋಗಿದ್ದಾರೆ ಹೇಳಿ? ಆ ಪೊಲೀಸರನ್ನ, ಆ ಪೊಲೀಸ್ ಆಫೀಸರನ್ನ ಸಸ್ಪೆಂಡ್ ಮಾಡ್ತೀರಲ್ಲ ನೀವು, ನಿಮ್ ಮುಖ್ಯಮಂತ್ರಿಗಳ ತಾಕತ್ತಿಲ್ವಾ? ಎಲ್ಲೋಗಿದ್ದಾರೆ ಶಾಸಕರು?
ಒಂದ್ ನಿಮಿಷ, ಮುಖ್ಯಮಂತ್ರಿಗಳಿಗಲ್ಲ, ಆ ತಾಕತ್ತಿರೋದಕ್ಕೋಸ್ಕರನೇ ತಪ್ಪು ಮಾಡಿದವ್ರನ್ನ ಸಸ್ಪೆಂಡ್ ಮಾಡಿರೋದು ನಾವು.
ಹಾ, ಮತ್ತೆ ಏನ್ ತಾಕತ್ತಿರೋರು?
ಯಾವ್ದ್ರಿ
ಹಾಗಾದ್ರೆ ರಾಜೀನಾಮೆ ಕೊಡಕ್ ಹೇಳಿ ನಿಮ್
ಡಿಜೆನ ಒಂದ್ ನಿಮಿಷ,
ಮೇಡಮ್?
MLAಗೆ. ಒಂದ್ ನಿಮಿಷ ತಡ್ರಿ ಸರ್, ನಿಮ್ಮ MLA ರಾಜೀನಾಮೆ ಕೊಡಕ್ ಹೇಳಿ.
ಒಂದ್ ನಿಮಿಷ, ಒಂದ್ ನಿಮಿಷ.
ಅವ್ರಿಗೆ ನಾಪತ್ತೆ ಆಗಿದಾರಲ್ಲ, ಈ ಘಟನೆ ನಡೆದು ಇಷ್ಟು ದಿನ ಆದ್ರೂ ಒಬ್ಬ ಕುಮಾರಸ್ವಾಮಿ ಸರ್, ಯಾಕೆ ನಿಮ್ ಶಾಸಕರು ಅಲ್ಲ,
ಆಯ್ತು, ಕುಮಾರಸ್ವಾಮಿ ಕೇಳಿ ಫಸ್ಟು, ಕುಮಾರಸ್ವಾಮಿ ಕೇಳಿ, ಅಲ್ಲಿನ ಸಂಸದರು ತಾನೆ. ಒಂದ್ ನಿಮಿಷ, ಸಂಸದರ ಪಾತ್ರ ಬಹಳ ಇದೆ.
MLA
ನಿಮ್ಮ ಶಾಸಕ, ನಿಮ್ MLA ಎಲ್ರಿ,
ಸಂಸದರೇನೆ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ,
ಸಂಸದರ ಕಡೆಗೆ ಏನ್ ಮಾಡ್ತೀರಿ ನೀವು
ನಿಮ್ MLA
MLA, ಒಂದ್
MLA?
ಎಲ್ರಿ ಇದಾರೆ?
ನಿಮಿಷ ಕೇಳಿಸ್ಕೊಳ್ಳಿ.
ನಿಮ್ ಕದಲೂರು ಉದಯ್, ಕದಲೂರು ಉದಯ್ ಎಲ್ಲಿ?
ಸ್ಥಳೀಯ ಸಂಸದರ ಜವಾಬ್ದಾರಿ ಏನಿದೆ ಹಾಗಾದ್ರೆ? ಲಿಸನ್ ಲಿಸನ್, ಸ್ಥಳೀಯ,
ಕದಲೂರು ಉದಯ್ ಒಂದ್ ನಿಮಿಷ,
MLA ಏನ್ರಿ ಮಾಡ್ತಿದಾರೆ?
ಒಂದ್ ನಿಮಿಷ, ಒಂದ್ ನಿಮಿಷ,
ನಿಮ್ಮ MLA
ಅಲ್ಲ ಒಂದ್ ನಿಮಿಷ,
ಒಂದ್ ನಿಮಿಷ, ವೆಯ್ಟ್,
ಎಲ್ಲಿದ್ದಾರೆ ಹೇಳಿ
ಅಲ್ಲ ಹೆಂಗಿದೆ ಗೊತ್ತಾ ನೀವು ನಿಮ್ದು ಹೌದೌದು ಮಾಡಕ್ಕೆ ಬಂದಿದ್ದೀರಾ
ಒಂದ್ ನಿಮಿಷ ಗೌಡ್ರೆ ಕೇಳಿಸ್ಕೊಳ್ಳಿ, ನಾವಿಲ್ಲಿ ಜಗಳ ಮಾಡಕ್ ಬಂದಿಲ್ಲ, ಕೇಳಿಸ್ಕೊಳ್ಳಿ ಒಂದ್ ನಿಮಿಷ,
ಸರ್.
ರಘು ಅವರು.
ಒಂದ್ ನಿಮಿಷ.
ಕುಮಾರಸ್ವಾಮಿ ಬಗ್ಗೆ
ನೀವ್ ಹೇಳೋದ್ ಹೆಂಗಿದೆ ಗೊತ್ತಾ?
ಕುಮಾರಸ್ವಾಮಿ ಅವರು ಸ್ಥಳೀಯ ಸಂಸದರು, ಅವರ ಜವಾಬ್ದಾರಿ ಏನಿಲ್ಲ ಹಾಗಾದ್ರೆ ನಿಲ್ಸ್ಬಿಡಿ.
ಅಲ್ಲ ಅಲ್ಲ ಅಲ್ಲ, ನೀವ್ ಹೇಳ
ಹಂಗಾರೆ ಒಂದ್ ನಿಮಿಷ, ಸಂಸದರೇ ಬೇಡ ಅಂತ
Let me answer for this.
madam ಅವರೇ, ಆಶಾ ಗೌಡ್ರೆ ಒಂದ್ ನಿಮಿಷ,
Resignation ಮಾಡಿ ತಗೊಳ್ಳಿ.
Let me answer.
ನೀವು ನೋ ನಾ ಬರ್ತೀನಿ ಮೇಡಮ್.
madam
S,
ನೀವ್ ಹೇಳೋದ್ ಹೆಂಗಿದೆ ಗೊತ್ತಾ? ಅಯ್ಯೋ ಅಯ್ಯೋ, ನನ್ನ ಹೆಂಡ್ತಿದ್ ಬಿಟ್ಬಿಡಿ, ಪಕ್ಕದ ಮನೆ ಹೆಂಡ್ತಿನ್ ಕೇಳಿ ಅಂದಂಗಾಯ್ತು. What is this sir?
ಪಕ್ಕದ ಮನೆ ಹೆಂಡತಿ ಅಲ್ಲ, ಶಾಸಕರಿಗೆ
ನೀವು ಬನ್ನಿ,
madam
ವೈಯಕ್ತಿಕ ಕಾರಣದಿಂದ
ಆ ಹೆಣ್ಮಕ್ಳು ಏನ್
madam
ಅವರ ಮಗಳ ಅಡ್ಮಿಷನ್ಗೆ ಹೋಗಿರೋದ್ರಿಂದ
ಹೇಳಿದಾರೆ ಕೇಳೋಣ, ಬನ್ನಿ ಬನ್ನಿ
madam
ಬಂದಿದ್ದಾರೆ.
ಕೇಳಿಸ್ಕೊಳ್ಳಿ ಫಸ್ಟು,
madam.
ಕೇಳಿಸ್.
ಮಾಡ್ಬೇಕು ಅಂತ ನಾವ್ ಇದೀವಿ ಮೇಡಮ್. ಅವ್ರು ಆ ತರ ಬಿಟ್ಕೊಡ್ತಾ ಇಲ್ವಲ್ಲ ನಮ್ಗೆ. ರಾತ್ರಿ ಇವತ್ತು ನೋಡಿದ್ರೆ ಅಲ್ಲಿ ಜನ ಫುಲ್ಲು ಜನ ಇರ್ತಾರೆ, ಯಾರು ಓಡಾಡಕ್ಕಾಗಲ್ಲ, ಹೆಣ್ಮಕ್ಳುಗಳು ಓಡಾಡಕ್ಕಾಗಲ್ಲ. ನಾವೇನಾರ ಸೈಡ್ ಬಿಡು ಅಂದ್ರೆ ಹೋಗಿ ಸೈಡ್ ಇಲ್ವಾ ಜಾಗ ಇಲ್ವಾ ಅಂತಾರ, ಆ ತರ ದೌರ್ಜನ್ಯ ಮಾಡ್ತಾರೆ. ಏನ್ ಮಿನಿ ಕಲಾಸಿಪಾಳ್ಯ ಆಗ್ಬಿಟ್ಟೈತೆ ಅಲ್ಲಿ. ನಾವಂತೂ ಇರ್ಬೇಕೋ ಅಥವಾ ನಾವು ಪಾಕಿಸ್ತಾನಕ್ಕೆ ಹೊಂಟಾಗ್ಬಿಡ್ಬೇಕು.
ಕಲಾಸಿಪಾಳ್ಯದಲ್ಲೂ ಚೆನ್ನಾಗಿ ಓಡಾಡ್ಬೋದು ಮೇಡಮ್, ನಿಮ್ಗೆ ಗೊತ್ತಿಲ್ಲ.
ಅಲ್ಲಾದ್ರೂ ಬಿಡ್ಬೋದು ಮೇಡಮ್, ಇಲ್ಲಿ ನಮ್ಗ್ ಹಂಗ ಆಗ್ಬಿಟ್ಟೈತೆ. ರಾತ್ರಿ ಹೊತ್ತು ಓಡಾಡಕ್ ಜಾಗ ಇಲ್ಲ. ಅಕಸ್ಮಾತ್ ಯಾರು ಹಾಸ್ಪಿಟ್ಲ್ಗೋ ಎಲ್ಲಾರು ಅರ್ಜೆಂಟು ಅಂತ ಹೋದ್ರೆ ಜಾಗ ಕೊಡಲ್ರು ಅಲ್ಲಿ. ಹೋಗ್ರಿ ಸೈಡಲ್ಲಿ ಹೋಗ್ರಿ, ಅಲ್ಲಿಲ್ವಾ ಜಾಗ ಅಂತಾರೆ. ಮತ್ತೆ ಏಕ ಅಂಗಡಿಗಳೆಲ್ಲ
ಯಾಕೆ ಯಾಕೆ ಹೆಂಗ್ ದರ್ಪ ದೌಲತ್ತು?
ಗೊತ್ತಿಲ್ಲ ಮೇಡಮ್. ಈಗ ನಾವೇ ಈಗ ಅವ್ರನ್ನ ದೌರ್ಜನ್ಯ ಮಾಡಿ ನಾವೇ ಈಗ ಕೇಳ್ಬೇಕು ಅಷ್ಟೇ ನಿನ್ನೆ.
ನಾವು ಯಾವುದೇ ಒಂದು ಸಾವಿಗಾದ್ರೂ ಅವ್ರ ಪರ್ಮಿಷನ್ ತಗೊಂಡು ನಮ್ಮ ದೇವ್ರಿಗೆ ನಾವು ಪೂಜೆ ಮಾಡೋ ಅವಶ್ಯಕತೆ ಏನೈತೆ?